ಡಾಕ್ಟರ್ ಸುರಭಿ ರಾಯರಾಮ್ ಅವರಿಂದ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಿದ್ಧತೆ ಮಾರ್ಗದರ್ಶನ.
ನಮ್ಮ ಈ ಸುಂದರವಾದ ಬದುಕಿನ ಪಯಣದಲ್ಲಿ ವಿದ್ಯಾರ್ಥಿ ಜೀವನ ಒಂದು ಅತ್ಯಮೂಲ್ಯವಾದ ಘಟ್ಟ. ಇದನ್ನು ಸಮೃದ್ಧಿಗೊಳಿಸೋದು ನಮ್ಮ ಕೈಯಲ್ಲಿದೆ. ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, "You are the creator of your own destiny." ಎಂದರೆ ನಿಮ್ಮ ಹಣೆಬರಹದ ಯಜಮಾನ ನೀವೇ. ನಿಮ್ಮ ಮುಂದಿನ ಜೀವನ ನಿಮ್ಮ ವಿದ್ಯಾರ್ಥಿ ಜೀವನವನ್ನು ಅವಲಂಬಿಸಿದೆ. ಅದಕ್ಕಾಗಿಯೇ ನೀವು ವಿದ್ಯಾರ್ಥಿ ಜೀವನದಲ್ಲಿ ಜಾಗರೂಕರಾಗಿರಬೇಕು, ಏಕೆಂದರೆ ಅದು ನಿಮ್ಮ ಭವಿಷ್ಯವನ್ನು ನಿರ್ದೇಶಿಸುತ್ತದೆ. ಮಹಾನುಭಾವರು, ಗಣ್ಯರು, ಪ್ರತಿಷ್ಠಿತ ವ್ಯಕ್ತಿಗಳ ಹಾಗೂ ಸಾಮಾನ್ಯ ಮನುಷ್ಯರ ಶರೀರ ರಚನೆಯಲ್ಲಿ ಯಾವ ಭೇದವೂ ಇರದು. ಆದರೆ ಅವರ ನಡುವೆ ಏನು ವ್ಯತ್ಯಾಸವಿರುವುದು ಎಂದರೆ ಅವರ ವಿಚಾರಧಾರೆ, ಅಂದರೆ ಅವರ ಮನಸ್ಸು ಉನ್ನತ ಸ್ತರದಲ್ಲಿ ಚಲಿಸುತ್ತಿರುತ್ತದೆ. ಮೆದುಳಿನ ವೈಜ್ಞಾನಿಕರು ಹೇಳುತ್ತಾರೆ, ಸಾಮಾನ್ಯ ಜನರ ಒಂದು ದಿನದಲ್ಲಿ ಸುಮಾರು ಅರವತ್ತು ಸಾವಿರ ವಿಚಾರಗಳು ಉತ್ಪನ್ನವಾಗುತ್ತವೆ ಹಾಗೂ ಈ ವಿಚಾರಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ನಕಾರಾತ್ಮಕವಾಗಿರುತ್ತವೆ ಹಾಗೂ ಶೇಕಡ ತೊಂಬತ್ತೈದರಷ್ಟು ಪುನರಾವರ್ತಿತ, ಅಂದರೆ ತಿರುಗಿ ಮತ್ತೆ ಮತ್ತೆ ಒಂದೇ ರೀತಿಯಾದ ವಿಚಾರಧಾರೆ ಬರುವ ಕ್ರಮ ಉಂಟಾಗುತ್ತದೆ. ನಾವು ಯಾವಾಗ ಕಾನ್ಷಿಯಸ್ ಆಗಿ, ಅಂದರೆ ಜಾಗೃತರಾಗಿ ಈ ವಿಚಾರಧಾರೆಯನ್ನು ಬದಲಾಯಿಸುತ್ತೀವೋ ಹಾಗೂ ಸಕಾರಾತ್ಮಕ ವಿಚಾರ, ಸಕಾರಾತ್ಮಕ ವ್ಯಕ್ತಿತ್ವವನ್ನು ಅಳವಡಿಸಿಕೊಳ್ಳುತ್ತೀವೋ, ಆಗ ನಾವು ನಮ್ಮ ಜೀವನ ದಾರಿಯನ್ನು ರೂಪಿಸಲು ಸಾಧ್ಯವಾಗುತ್ತದೆ. ಹೆನ್ರಿ ಫೋರ್ಡ್, ಅಮೆರಿಕಾದ ಉದ್ಯೋಗಪತಿ ಹೇಳುತ್ತಾರೆ, "If you think you can, then you are right, you can. If you think you can not, then also you are right, you can not." ಅದರ ಅರ್ಥ, ಯಾವ ವ್ಯಕ್ತಿಗೆ ಅನಿಸುತ್ತೋ ನಾನು ಮಾಡಬಲ್ಲೆ ಅಂತ, ಆ ವ್ಯಕ್ತಿಯಿಂದ ಖಂಡಿತವಾಗಿ ನಿರ್ದಿಷ್ಟ ಕಾರ್ಯವಾಗುತ್ತದೆ. ಅದೇ ರೀತಿ ಯಾವ ವ್ಯಕ್ತಿಗೆ ಅನಿಸುತ್ತೋ ನನ್ನಿಂದ ಈ ಕೆಲಸ ಸಾಧ್ಯವಿಲ್ಲ ಅಂತ, ಆ ವ್ಯಕ್ತಿ ಕಡೆಯಿಂದ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ನಿರ್ದಿಷ್ಟವಾದ ಕೆಲಸ ಅವನಿಂದ ಸಾಧ್ಯವಾಗುವುದಿಲ್ಲ. ಈ ಇಚ್ಛಾಬಲ ಹಾಗೂ ಆತ್ಮವಿಶ್ವಾಸಕ್ಕೆ ಕಾರಣವೇನೆಂದರೆ ನಮ್ಮ ಮೈಂಡ್ಸೆಟ್ ಅಥವಾ ನಮ್ಮ ಮನಸ್ಥಿತಿ. ನಮ್ಮ ಮನಸ್ಥಿತಿಯನ್ನು ಯಾವ ರೀತಿಯಾಗಿ ನಾವು ರೂಪಿಸಿಕೊಳ್ಳುತ್ತೇವೋ ಎಂಬುದು ನಮ್ಮ ಕೈಯಲ್ಲಿದೆ. ಉದಾಹರಣೆಗೆ, ನಾವು ಸೂರ್ಯನ ಕಡೆಗೆ ಮುಖ ಮಾಡಿಕೊಂಡು ನಿಂತಾಗ ನಮಗೆ ನಮ್ಮ ನೆರಳು ಕಾಣಿಸುವುದಿಲ್ಲ. ಅಂದರೆ ನಾವು ನಮ್ಮ ಜೀವನದಲ್ಲಿ ಬೆಳಕಿನ ಕಡೆ, ಅಂದರೆ ಜ್ಞಾನದ ಕಡೆ ಮುಖ ಮಾಡಿಕೊಂಡು ನಿಂತಾಗ ನಾವು ಆನಂದ, ಆಸಕ್ತಿ, ಉಲ್ಲಾಸ, ಉತ್ಸಾಹಗಳಿಂದ ತುಂಬಿರುತ್ತೇವೆ. ಅದೇ ನಾವು ಸೂರ್ಯನಿಂದ ವಿಮುಖರಾಗಿ ನಿಂತರೆ ನಮಗೆ ನಮ್ಮ ನೆರಳು ಕಾಣಿಸುತ್ತದೆ. ಅಂದರೆ ನಾವು ನಮ್ಮ ಜೀವನದಲ್ಲಿ ಅಜ್ಞಾನ, ಅಂಧಕಾರ, ಅವಿದ್ಯೆಯನ್ನು ಆಯ್ದುಕೊಂಡರೆ ನಮಗೆ ನಮ್ಮ ಜೀವನದಲ್ಲಿ ಬರೀ ಕತ್ತಲೆ ಕಾಣಿಸಿಕೊಳ್ಳುತ್ತದೆ. ನಮ್ಮ ಜೀವನ ಅಂಧಕಾರ, ಸೋಲು, ನಕಾರಾತ್ಮಕ ಭಾವನೆಗಳಿಂದ ಕೂಡಿ ಬದುಕು ಕುಗ್ಗಿ ಹೋಗುತ್ತದೆ. ನಾವು ಸೂರ್ಯನಿಗೆ ಮುಖ ಮಾಡಿ ನಿಲ್ಲುತ್ತೀವೋ ಅಥವಾ ವಿಮುಖರಾಗಿ ನಿಲ್ಲುತ್ತೀವೋ ಅದು ನಮ್ಮ ಹಣೆಬರಹವಲ್ಲ, ಅದು ನಮ್ಮ ಸ್ವತಂತ್ರ ನಿರ್ಧಾರ.
ಅದೇ ರೀತಿ ನಮ್ಮ ಬದುಕಿನ ಯಶಸ್ಸಿಗೂ ಹಾಗೂ ಸೋಲಿಗೂ ನಾವೇ ಕಾರಣ. ಮಾರ್ಚ್ ತಿಂಗಳು ಬಂದರೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಸಮಯ. ಅದರಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಈ ಸಮಯ ಬಹುಮುಖ್ಯವಾದದ್ದು. ಈಗಾಗಲೇ ವಿದ್ಯಾರ್ಥಿಗಳು ತಮ್ಮ ಅಂತಿಮ ಹಂತದ ಪರೀಕ್ಷಾ ಸಿದ್ಧತೆಗಳನ್ನು ಆರಂಭಿಸಿರುತ್ತಾರೆ. ಈ ಪರೀಕ್ಷಾ ಸಿದ್ಧತೆಗಳನ್ನು ಉನ್ನತವಾಗಿ ಮಾಡಿ ಯಶಸ್ಸು ಪಡೆಯಲು ನಾನು ಕೆಲವು ಸೂಚನೆಗಳನ್ನು ಕೊಡಲು ಬಯಸುತ್ತೇನೆ. ಮೊದಲನೇದಾಗಿ ಟೈಮ್ ಟೇಬಲ್ ಹಾಕಿಕೊಳ್ಳಿ. ನೀವು ಪರೀಕ್ಷೆಗೆ ಸಿದ್ಧವಾಗುತ್ತಿದ್ದರೆ ಮೊಟ್ಟ ಮೊದಲು ಟೈಮ್ ಟೇಬಲ್ ಹಾಕಿಕೊಳ್ಳುವುದು ಉತ್ತಮ. ಯಾವ ವಿಷಯಕ್ಕೆ ಎಷ್ಟು ಸಮಯ ನೀಡಬೇಕು ಮತ್ತು ಯಾವ ಸಮಯ ನೀಡಬೇಕು ಎಂದರೆ ಪ್ರತಿಯೊಂದು ವಿದ್ಯಾರ್ಥಿಗಳ ಏಕಾಗ್ರತೆ ಸಮಯ ವಿಭಿನ್ನವಾಗಿರುತ್ತದೆ. ಅದು ಪ್ರಾತಃ ಕಾಲವಾಗಿರಬಹುದು ಅಥವಾ ಸಂಧ್ಯಾಕಾಲವಾಗಿರಬಹುದು, ಅದು ರಾತ್ರಿಕಾಲ ಕೂಡ ಆಗಿರಬಹುದು. ಆ ಸಮಯದಲ್ಲಿ ಹೆಚ್ಚು ಕಷ್ಟಕರವಾದ ವಿಷಯ ಅಥವಾ ಟಾಪಿಕ್ ಓದಿದ್ದಲ್ಲಿ ಅದು ನೀವು ಸರಳವಾಗಿ ಗ್ರಹಿಸಿ ಚೆನ್ನಾಗಿ ನೆನಪಿಟ್ಟುಕೊಳ್ಳಬಹುದು. ನೀವು ಪ್ರತಿಯೊಂದು ವಿಷಯ ಎಷ್ಟು ಬಾರಿ ರಿವಿಷನ್ ಮಾಡಿದರೆ ನಿಮಗೆ ಆ ವಿಷಯದ ಮೇಲೆ ಹಿಡಿತ ಅಂದರೆ ಕಾನ್ಫಿಡೆನ್ಸ್ ಬರಬಹುದು. ಅದರ ಪ್ರಕಾರವಾಗಿ ನೀವು ಟೈಮ್ ಟೇಬಲ್ ರೂಪಿಸಿಕೊಳ್ಳಬೇಕು. ಟೈಮ್ ಟೇಬಲ್ ರೂಪಿಸುವಾಗ ನಿಮ್ಮ ಗಮನದಲ್ಲಿ ಎರಡು ವಿಷಯಗಳಿರಲಿ. ಒಂದು, ಅತಿಯಾದ ಸ್ಟ್ರೆಸ್ ತೆಗೆದುಕೊಂಡು ನಿಮ್ಮ ಸಾಮರ್ಥ್ಯ ಮೀರಿ ಟೈಮ್ ಟೇಬಲ್ ಹಾಕಿಕೊಂಡು ಅದನ್ನು ಪಾಲಿಸಲು ಆಗದೆ ಒದ್ದಾಡುವುದಕ್ಕಿಂತ ನಿಮ್ಮ ಮಿತಿಯಲ್ಲಿ ಟೈಮ್ ಟೇಬಲ್ ಹಾಕಿಕೊಂಡು ಅದನ್ನು ಆಚರಣೆಗೆ ತರುವುದು ಉತ್ತಮ. ಎರಡನೆಯದಾಗಿ, ಟೈಮ್ ಟೇಬಲ್ ರೂಪಿಸುವಾಗ ಓದುವ ಸಮಯದ ಜೊತೆ ವಿಶ್ರಾಂತಿ ಸಮಯ ಕೂಡ ಅವಶ್ಯ. ವಿಶ್ರಾಂತಿ ಸಮಯ ಎಂದೊಡನೆ ಕೆಲವು ವಿದ್ಯಾರ್ಥಿಗಳು ತಮ್ಮ ಅತ್ಯಮೂಲ್ಯವಾದ ಪರೀಕ್ಷಾ ಸಿದ್ಧತೆಯ ಸಮಯದಲ್ಲೂ ಕೂಡ ಓದಿಗಿಂತ ವಿಶ್ರಾಂತಿಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಾರೆ. ಕೆಲವು ವಿದ್ಯಾರ್ಥಿಗಳು ಮೊಬೈಲ್ ನೋಡಿ, ಟಿವಿ ನೋಡಿ, ಗೆಳೆಯರೊಡನೆ ಹರಟೆ ಹೊಡೆದು ವಿಶ್ರಾಂತಿ ಪಡೆಯಲು ಇಚ್ಛಿಸುತ್ತಾರೆ. ಆದರೆ ಈ ರೀತಿಯಾದ ವಿಶ್ರಾಂತಿಗಿಂತ ಪರಿಸರದಲ್ಲಿ ಅಥವಾ ಉದ್ಯಾನವನದಲ್ಲಿ ಸ್ವಲ್ಪ ತಿರುಗಾಡಿ ಅಥವಾ ಪ್ರಾಣಾಯಾಮ ಮಾಡಿ ವಿಶ್ರಾಂತಿ ಪಡೆಯುವುದು ಉತ್ತಮ. ಸಮಯ ನಿರ್ವಹಣೆ. ಪರೀಕ್ಷೆಗೆ ಓದುವ ಸಮಯದಲ್ಲಿ ನೀವು ಹೇಗೆ, ಯಾವ ವಿಷಯಕ್ಕೆ ಎಷ್ಟು ಸಮಯ ಕೊಡುತ್ತೀರಿ ಎಂಬುದು ಬಹುಮುಖ್ಯ. ಇಡೀ ದಿನ ಒಂದು ವಿಷಯವನ್ನೇ ಓದುವುದಕ್ಕಿಂತ ಒಂದು ದಿನದಲ್ಲಿ ಎರಡು ಅಥವಾ ಮೂರು ವಿಷಯಗಳ ನಿರ್ಧರಿತ ಟಾಪಿಕ್ಸ್ ಓದುವುದು ಉತ್ತಮ. Change of topic becomes rest. ಉದಾಹರಣೆಗೆ, ನಿಮಗೆ ಕಷ್ಟಕರವಾದ ವಿಷಯ ಓದುತ್ತಿರುವಿರಿ ಎಂದು ಭಾವಿಸಿ. ಅದನ್ನು ನೀವು ಎರಡು ಅಥವಾ ಮೂರು ಗಂಟೆಗಳ ಕಾಲ ಓದಿದ್ದಲ್ಲಿ ನಿಮಗೆ ಸುಸ್ತಾಗಬಹುದು. ಆಗ ನೀವು ನಿಮ್ಮ ಆಸಕ್ತಿಯುಳ್ಳ ವಿಷಯವನ್ನು ನೀವು ಓದಿದ್ದಲ್ಲಿ ನಿಮಗೆ ಆ ಓದೇ ವಿಶ್ರಾಂತಿ ಎನಿಸುತ್ತದೆ. ಹೀಗೆ ನೀವು ಕಷ್ಟಕರ ವಿಷಯ ಮತ್ತು ಆಸಕ್ತಿಯುಳ್ಳ ವಿಷಯ ಆಲ್ಟರ್ನೇಟ್ ಆಗಿ ಅಥವಾ ಬಾರಿ ಬಾರಿಯಾಗಿ ಓದಿದ್ದಲ್ಲಿ ನಿಮ್ಮ ಅಮೂಲ್ಯವಾದ ಸಮಯದ ಉಳಿತಾಯವಾಗಬಹುದು. ನಿಮಗೆ ಓದುವಾಗ ನಿದ್ರೆ ಬಂದರೆ ನೀವು ಹಲವು ಉಪಾಯಗಳನ್ನು ಮಾಡಬಹುದು. ಮೊದಲನೇದಾಗಿ, ಜೋರಾಗಿ ಉಚ್ಚರಿಸಿ ಓದುವ ಅಭ್ಯಾಸ ಮಾಡಿಕೊಳ್ಳಬಹುದು.
ಅಥವಾ ನೀವು ಓದುತ್ತಾ ಓದುತ್ತಾ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಅಂಡರ್ಲೈನ್ ಮಾಡಬಹುದು ಅಥವಾ ಒಂದು ಚಿಕ್ಕ ಪುಸ್ತಕದಲ್ಲಿ ನೋಟ್ ಮಾಡಬಹುದು. ಈ ರೀತಿಯಾಗಿ ಓದಿನ ಅಭ್ಯಾಸಕ್ಕೆ ಆಕ್ಟಿವ್ ರೀಡಿಂಗ್ ಎನ್ನಲಾಗುತ್ತದೆ. ಇದರಲ್ಲಿ ನಿಮ್ಮ ಕಣ್ಣುಗಳು ಮಾತ್ರವಲ್ಲ, ಇತರ ಪಂಚೇಂದ್ರಿಯಗಳು ಕೂಡ ಕಾರ್ಯವಹಿಸುತ್ತಿರುತ್ತವೆ. ಆದ್ದರಿಂದ ನಿಮ್ಮ ನಿದ್ರೆ ದೂರವಾಗುತ್ತದೆ. ನಿದ್ರೆ ಬಂದಾಗ ಒಂದು ಮೆಣಸು ಅಥವಾ ಲವಂಗನ್ನು ಸೇವಿಸಬಹುದು. ಇದರಿಂದ ನಿಮಗೆ ಅಲರ್ಟ್ನೆಸ್ ಬರುತ್ತದೆ. ನೀವು ಓದುವಾಗ ಒಂದೇ ಕಡೆ ಕುಳಿತುಕೊಂಡು ಓದುವುದಕ್ಕಿಂತ ನೀವು ನಡೆದಾಡುತ್ತಾ ಓದಬಹುದು. ನೀವು ಪರೀಕ್ಷಾ ಸಿದ್ಧತೆಯ ಸಮಯ ನಿಮ್ಮ ಡಯಟ್ ಮೇಲೆ ಕೂಡ ಗಮನವಹಿಸಬೇಕು. ಕರೆದಿರುವ ಪದಾರ್ಥ, ಮಾಂಸಾಹಾರಿ ಪದಾರ್ಥ ಹಾಗೂ ತಾಮಸಿಕ ಪದಾರ್ಥಗಳ ಸೇವನೆಯಿಂದ ದೂರವಿರುವುದು ಲೇಸು. ಸಾಧ್ಯವಾದಷ್ಟು ಕಡಿಮೆ ಊಟ ಸೇವಿಸುವುದು, ಅದರಲ್ಲಿ ಶೇಕಡ ಐವತ್ತರಷ್ಟು ತರಕಾರಿ ಹಾಗೂ ಹಣ್ಣುಗಳ ಸೇವನೆ ಮಾಡುವುದು ಉತ್ತಮ. ಇದರಿಂದ ನಿಮ್ಮ ಮೈಂಡ್ ಅಲರ್ಟ್ ಆಗಿರುತ್ತದೆ ಮತ್ತು ಓದಿದ್ದು ಜ್ಞಾಪಕದಲ್ಲಿರುತ್ತದೆ. ನಿದ್ದೆ ಬಂದಾಗ ಎರಡು ನಿಮಿಷದ ಕಾಲ ದೀರ್ಘವಾದ ಉಸಿರಾಟ ಮಾಡಿದ್ದಲ್ಲಿ ಮೆದುಳಿಗೆ ಆಕ್ಸಿಜನ್ ಸಪ್ಲೈ ಹೆಚ್ಚಾಗಿ ನಿದ್ದೆ ಹೊರಟು ಹೋಗುತ್ತದೆ. ಸಾಮಾನ್ಯವಾಗಿ ಪರೀಕ್ಷೆಗಳಲ್ಲಿ ಹಲವು ವರ್ಷದ ಪ್ರಶ್ನೆಗಳು ಪುನರಾವರ್ತನೆಯಾಗುತ್ತಿರುತ್ತದೆ. ಅದಲ್ಲದೆ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವ ಮೂಲಕ ನಿಮಗೆ ಯಾವ ಪ್ರಶ್ನೆಗೆ ಎಷ್ಟು ಅಂಕಗಳು ನಿಯಮಿತವಾಗಿರಬಹುದು ಎಂಬ ಕಲ್ಪನೆ ಕೂಡ ಬರುತ್ತದೆ. ಅದಲ್ಲದೆ ನೀವು ಮೂರು ಗಂಟೆ ಸಮಯ ನಿಗದಿತಗೊಳಿಸಿ ಪೂರ್ವ ಪ್ರಶ್ನೆ ಪತ್ರಿಕೆ ಬಿಡಿಸಿದ್ದಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ ಹಾಗೂ ಸಮಯ ಪ್ರಜ್ಞೆ ಹೆಚ್ಚುತ್ತದೆ. ನೀವು ಪೂರ್ವ ವರ್ಷದ ಪ್ರಶ್ನೆ ಪತ್ರಿಕೆ ಬಿಡಿಸುವುದರಿಂದ ವಿಭಿನ್ನ ಪ್ರಶ್ನೆಯ ವರ್ಗಗಳು ಹಾಗೂ ಅದರ ನಿಯಮಿತ ಅಂಕಗಳು ಹಾಗೂ ಯಾವ ಯಾವ ಟಾಪಿಕ್ ಮೇಲೆ ಎಷ್ಟು ಅಂಕಗಳು ನಿಯಮಿತವಾಗಿರಬಹುದು ಎಂಬ ಅರಿವು ನಿಮಗಾಗುತ್ತದೆ. ಹೀಗಾಗಿ ಪರೀಕ್ಷೆಗೆ ಸಿದ್ಧವಾಗುತ್ತಿರುವ ಪ್ರತಿಯೊಬ್ಬ ವಿದ್ಯಾರ್ಥಿ ಈ ನಿಟ್ಟಿನಲ್ಲಿ ಅಭ್ಯಾಸ ಮಾಡುವುದು ಉಪಯೋಗಕರ. ಟಿಪ್ಪಣಿಗಳನ್ನು ತಯಾರಿಸಿ. ನೀವು ಓದುತ್ತಿರುವಾಗ ಅದರಲ್ಲಿ ಕೆಲವೊಂದು ಟಿಪ್ಪಣಿ ಅಂಶಗಳನ್ನು, ಅಂದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಬರೆದಿಟ್ಟುಕೊಳ್ಳಿ. ಸಮಯ ಸಿಕ್ಕಾಗಲೆಲ್ಲ ಈ ಟಿಪ್ಪಣಿ ಅಂಶಗಳ ಕಡೆಗೆ ಕಣ್ಣಾಡಿಸುವುದು ಅಥವಾ ಈ ಟಿಪ್ಪಣಿ ಅಂಶಗಳನ್ನು ಮನನ ಮಾಡಿಕೊಳ್ಳುವುದರಿಂದ ಈ ವಿಷಯಗಳು ನಿಮಗೆ ನೆನಪು ಉಳಿಯುತ್ತವೆ. ಈ ಇಂಪಾರ್ಟೆಂಟ್ ಪಾಯಿಂಟ್ಸ್ ಬರೆದಿಟ್ಟುಕೊಳ್ಳುವ ಮತ್ತೊಂದು ಅಡ್ವಾಂಟೇಜ್ ಅಂದರೆ, ನೀವು ರಿವಿಷನ್ ಮಾಡುವಾಗ ಪೂರ್ಣ ಟಾಪಿಕ್ ಓದುವ ಬದಲು ಈ ಇಂಪಾರ್ಟೆಂಟ್ ಪಾಯಿಂಟ್ಸ್ ಓದಿದ್ದಲ್ಲಿ ನಿಮಗೆ ಪೂರ್ಣ ಟಾಪಿಕ್ ನೆನಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಕೊನೆಯದಾಗಿ ಐದನೆಯ ಸಲಹೆ, ಭಯಪಡದಿರಿ. ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆ ಅಂದರೆ ಭಯಭೀತರಾಗುತ್ತಾರೆ. ಅವರು ಓದಿದ್ದರೂ ಕೂಡ ಅವರಿಗೆ ಪರೀಕ್ಷೆಯಲ್ಲಿ ಉತ್ಕೃಷ್ಟ ಅಂಕಗಳು ಸಿಗುವುದಿಲ್ಲ. ಈ ತರಹದ ವಿದ್ಯಾರ್ಥಿಗಳಿಗೆ ಒಂದು ಸೂಚನೆ ಎಂದರೆ, ಅವರು ಸಕಾರಾತ್ಮಕ ಸ್ವಸೂಚನೆಗಳನ್ನು, ಎಂದರೆ ಪಾಸಿಟಿವ್ ಎಫರ್ಮೇಷನ್ಸ್ ಅಥವಾ ಆತ್ಮಶಕ್ತಿ ಮಂತ್ರದ ಮೊರೆ ಹೋಗುವುದು.
ನಮ್ಮ ಮನಸ್ಸು ಎರಡು ಸ್ತರಗಳಲ್ಲಿ ಚಲಿಸುತ್ತಿರುತ್ತದೆ. ಒಂದು ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸು, ಎರಡನೆಯದು ಸಬ್ ಕಾನ್ಷಿಯಸ್ ಮೈಂಡ್ ಅಂದರೆ ಉಪಜಾಗೃತ ಮನಸ್ಸು. ಈ ಸಬ್ ಕಾನ್ಷಿಯಸ್ ಮೈಂಡ್ ಕಾನ್ಷಿಯಸ್ ಮೈಂಡ್ಗಿಂತ ಹೆಚ್ಚು ಬಲವಾದದ್ದು. ಆದ ಕಾರಣ ನಾವು ಈ ಪಾಸಿಟಿವ್ ಅಫರ್ಮೇಷನ್ಸ್ ಉಪಜಾಗೃತ ಮನಸ್ಸು ಆಕ್ಟಿವ್ ಆಗಿದ್ದಾಗ ಕೊಡಬೇಕು. ಎಂದರೆ ನಾವು ಮಲಗುವ ಮುಂಚಿನ ಸಮಯ ಹಾಗೂ ಎದ್ದ ತಕ್ಷಣದ ಸಮಯ ಸೂಕ್ತ. ನೀವು ಈ ರೀತಿಯಾದ ಸಕಾರಾತ್ಮಕ ಸೂಚನೆಗಳು ಕೊಡಬಹುದು. ನಾನು ದಿನೇ ದಿನೇ ಎಲ್ಲ ವಿಧದಲ್ಲೂ ಉತ್ತಮಗೊಳ್ಳುತ್ತಿದ್ದೇನೆ. ದಿನೇ ದಿನೇ ನನಗೆ ಓದಿನಲ್ಲಿ ಆಸಕ್ತಿ ಹೆಚ್ಚುತ್ತಿದೆ. ದಿನೇ ದಿನೇ ನನ್ನ ಸ್ಮರಣಶಕ್ತಿ ಹೆಚ್ಚುತ್ತಿದೆ. ದಿನೇ ದಿನೇ ನನ್ನ ಏಕಾಗ್ರತೆ ಹೆಚ್ಚುತ್ತಿದೆ ಇತ್ಯಾದಿ. ಪರೀಕ್ಷೆಗೆ ಹೋಗುವಾಗ ನಿಮ್ಮ ತಂದೆ ತಾಯಿ ಹಾಗೂ ಗುರು ಹಿರಿಯರ ಆಶೀರ್ವಾದ ಪಡೆದು ದೇವರನ್ನು ನಮಸ್ಕರಿಸಿ ಹೋದರೆ ಉತ್ತಮ. ಜೀವನದಲ್ಲಿ ಅನೇಕ ಹಂತಗಳಿವೆ. ಅದರಲ್ಲಿ ವಿದ್ಯಾರ್ಥಿ ಜೀವನ ಅತ್ಯಂತ ಪ್ರಮುಖ ಹಂತ. ಇದನ್ನು ನಾವು ಒಳ್ಳೆಯ ರೀತಿಯಿಂದ ಅನುಭವಿಸಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಅಂಕ ಗಳಿಸುವುದು ಅಥವಾ ಪಾಸಾಗುವುದೇ ಮುಖ್ಯ ಧ್ಯೇಯವಲ್ಲ. ಮುಂದಿನ ಜೀವನದಲ್ಲಿ ಬರಬಹುದಾದಂತಹ ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಎದುರಿಸುವ ಶಕ್ತಿ ಬೆಳೆಸಿಕೊಳ್ಳುವ ಸಮಯವಾಗಿದೆ. ಯಾವ ರೀತಿ ನಮ್ಮ ಕೈಯ ಐದು ಬೆರಳುಗಳು ಸಮಾನವಾಗಿರುವುದಿಲ್ಲವೋ ಅದೇ ರೀತಿ ನಮ್ಮೆಲ್ಲರ ಜ್ಞಾನಾರ್ಜನೆಯ ಶಕ್ತಿ ಮತ್ತು ಪ್ರತಿಭೆ ಸಮಾನವಾಗಿ ಇರುವುದಿಲ್ಲ. ಒಂದೊಂದು ಬೆರಳುಗಳಿಗೆ ಅದರದೇ ಆದ ವಿಶೇಷತೆ ಇದೆ. ಅದೇ ರೀತಿ ನಮ್ಮೆಲ್ಲರಲ್ಲಿಯೂ ಒಂದೊಂದು ವಿಶೇಷತೆ ಇರುತ್ತದೆ. ಅದನ್ನು ನಾವು ಅರಿತುಕೊಂಡು ನಮ್ಮ ವಿದ್ಯಾರ್ಥಿ ಜೀವನವನ್ನು ಆ ದೆಸೆಯಲ್ಲಿ ಬೆಳೆಸಿಕೊಳ್ಳಬೇಕು. ನಮಗೆ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದರೆ ಅಥವಾ ಉತ್ತೀರ್ಣರಾಗದಿದ್ದರೆ ನಿರಾಶೆಗೆ ಒಳಗಾಗಿ ತಪ್ಪು ದಾರಿ ಹಿಡಿಯಬಾರದು. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಎಂದರೆ ಥಾಮಸ್ ಅಲ್ವಾ ಎಡಿಸನ್ ಅವರ ಜೀವನ ಕಥೆ. ಅವರು ಎಲೆಕ್ಟ್ರಿಕ್ ಬಲ್ಬ್ ಮಾಡುವಾಗ ಸುಮಾರು ಒಂಬತ್ನೂರ ತೊಂಬತ್ತೊಂಬತ್ತು ಬಾರಿ ಅಸಫಲರಾದರು. ಆದರೂ ಅವರು ಧೃತಿಗೆಡಲಿಲ್ಲ, ನಿರಾಶೆಗೆ ಒಳಗಾಗಲಿಲ್ಲ. ಅವರು ಪುನಃ ಒಂದು ಸಾವಿರನೆಯ ಬಾರಿಗೆ ಎಲೆಕ್ಟ್ರಿಕ್ ಬಲ್ಬ್ ತಯಾರು ಮಾಡಿದರು. ಅವರು ಹೇಳುತ್ತಾರೆ, ನಾನು ಒಂಬತ್ನೂರ ತೊಂಬತ್ತೊಂಬತ್ತು ಸಲ ಬಲ್ಬ್ ಹೇಗೆ ಮಾಡಬಾರದು ಎಂದು ತಿಳಿದುಕೊಂಡೆ ಹಾಗೂ ಒಂದು ಸಾವಿರನೆಯ ಬಾರಿಗೆ ಬಲ್ಬ್ ಹೇಗೆ ಮಾಡಬೇಕು ಎಂದು ತಿಳಿದುಕೊಂಡೆ. ಇತ್ತೀಚೆಗೆ ಒಂದು ಹನ್ನೆರಡನೆಯ ಫೇಲ್ ಎಂಬ ಚಲನಚಿತ್ರ ಬಂದಿದೆ. ಅದರಲ್ಲಿ ಒಂದು ಹುಡುಗ P U C second year fail ಆದರೂ ಕೂಡ ಮತ್ತೆ ಮತ್ತೆ ಪ್ರಯತ್ನದಿಂದ ಹೇಗೆ U P S C exams ಪಾಸಾಗಿ I P S ಅಧಿಕಾರಿ ಆಗುತ್ತಾನೆ ಅಂತ ಒಂದು ಸತ್ಯ ಕಥೆಯ ಮೇಲೆ ಆಧಾರಿತ ಚಿತ್ರೀಕರಣವಿದೆ. ಪ್ರಿಯ ವಿದ್ಯಾರ್ಥಿಗಳೇ, ನಾವು ನಮ್ಮ ಇಚ್ಛಾಬಲದಿಂದ ಸತತ ಪ್ರಯತ್ನ ಹಾಗೂ ನಿರ್ಧರಿತ ಗುರಿಯ ದಾರಿಯಲ್ಲಿ ಮುನ್ನಡೆದು ಯಶಸ್ಸು ಪಡೆಯೋಣ. ನಾವು ದೇವರಲ್ಲಿ ಭರವಸೆ ಇಟ್ಟು ಮುನ್ನಡೆಯೋಣ.
ಚರೈವೇತಿ ಚರೈವೇತಿ ಯಹಿ ತೋ ಮಂತ್ರ ಹೇ ಅಪ್ನಾ, ನಹಿ ರುಕ್ನಾ ನಹಿ ಥಕ್ನಾ, ಸತತ್ ಚಲ್ನಾ ಸತತ್ ಚಲ್ನಾ, ಯಹಿ ತೋ ಮಂತ್ರ ಹೇ ಅಪ್ನಾ, ಶುಭಂಕರ್ ಮಂತ್ರ ಹೇ ಅಪ್ನಾ. ತಮ್ಮೆಲ್ಲರ ಮೇಲೆ ದೇವರ ಅನುಗ್ರಹವಾಗಿ ತಾವೆಲ್ಲರೂ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಯಶಸ್ಸು ಪಡೆಯಿರಿ ಎಂದು ಪ್ರಾರ್ಥಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯಗೊಳಿಸುತ್ತೇನೆ.
ಇದುವರೆಗೆ ಡಾಕ್ಟರ್ ಸುರಭಿ ರಾಯರಾಮ್ ಅವರಿಂದ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಿದ್ಧತೆ ಮಾರ್ಗದರ್ಶನ ಕೇಳಿದಿರಿ.